ರೂಪಾಯಿ ಬರ್ತದೆ ನಮ್ದು. ಕಳೆದೇ ನಮಗೆ ಖರ್ಚು, ಕಳೆ ಖರ್ಚು ಜಾಸ್ತಿ.
ಹ್ಮ್.
ಇದು ಗಂಧಸಾಲೆ ಅಂತ, ಇದು ಮಳೆಗಾಲದಾಗ ಮಾತ್ರ ಬರ್ತೈತಿ, ಇದು ಬೇಸಿಗೆ ಬರಲ್ಲ. ಇವೆರಡು ಆಳೆ ಇದು.
ಹ್ಮ್ ಹ್ಮ್.
ಹ್ಮ್ ಈಗ ನಾವು ಏನೇ ಕೊಟ್ಟರು ದರಿದ್ರ ಕೃಷಿ, ನಾವು ಎಲ್ಲರೂ ಕಷ್ಟಪಟ್ಟು ಮಾಡ್ತಾರ. ನಾವು ಇವತ್ತು ಲೇಬರ್ಗಳು ಸಿಗಂಗಿಲ್ಲ. ಇವತ್ತು ಎಷ್ಟು ನಾವು ದರಿದ್ರ ಕೃಷಿ ಅಂದ್ರೆ, ನಾವು ಇಲ್ಲಿ ಬಿಟ್ರೆ ಸೀದಾ ಆ ವಾಳಿಗೆ ಹೋಗತ್ತೆ, ಕಾಲೇಜ್ ಗುಂಟನೂ ಬಿಡ್ತಾವ. ನಾವು ಆ ಮೂಲಿಗೆ ಹೋಗಿ ಗೊಬ್ಬರ ಬಿತ್ತು, ಆ ಮೂಲಿಗೆ ಹೋಗಿ ಔಷಧಿ ಬಿಡ್ತು ಅಂತ ಸೀನೇ ಇಲ್ಲ. ನಾವು ಎಲ್ಲಾ ಮೂಲೆನೂ ಒಂದೇ ತರ ಇರ್ತಾವ ನಮ್ಮ.
ನೀರಿನ ನೀರಿನ ಜೊತೆ ಕಳಿಸ್ಬಿಡ್ತೀರಿ.
ನೀರಿನ ಜೊತೆಗೆ ಕಳಿಸ್ಬಿಡ್ತೀವಿ. ನಾನು ಏನ್ ಹೇಳಿದ್ದು, ಈಗ ನಮ್ಮ ಜೀವನನೂ ಹಂಗೆ ಹೋಗ್ತಿರ್ಬೇಕದು.
ಹ್ಮ್.
ನೀರ್ ಹೆಂಗ್ ಹರಿತೈತಲ್ಲ, ನಮ್ಮ ನೀರು ಜೀವನನೂ ಹಂಗೆ ಹರಿಬೇಕದು. ಇಲ್ಲ ಅಂದ್ರೆ ನಾವು ಸಿಕ್ಕೊಂಬಿಡ್ತೀವಿ ನಾವು. ಆಮೇಲೆ ನಮ್ದು ನಾನು ಚಾಲೆಂಜಿಂಗ್ ಆಗಿ ತಗೊಂಡ್ರು ಭತ್ತದ ಕೃಷಿ.
ಅಲ್ಲ ಆಂಜನೇಯ ಅವ್ರೀಗ ಅವ್ರದ್ದು ನಲವತ್ತು ನಲವತ್ತೈದು ಚೀಲ ಬರ್ತದೆ, ನಿಮ್ದು ಇಪ್ಪತ್ತು ಚೀಲ ಬರ್ತದೆ.
ಹ್ಮ್ ಹ್ಮ್
ಅವ್ರದ್ದು ಮೂವತ್ತು ಸಾವಿರ ಖರ್ಚು, ನಿಮ್ದು ಒಂದು ಹದಿನೈದು ಸಾವಿರ ಖರ್ಚು.
ಹ್ಮ್ ಹ್ಮ್
ಒಟ್ಟಾರೆ ಕೊನೆಗೆ ಲಾಭ ಯಾರ್ದು ಜಾಸ್ತಿ ಆಗ್ತದೆ?
ಅಲ್ಲ, ಈಗ ಅವೆಲ್ಲ ನಮ್ದೆಲ್ಲ ಮೂರು ವರ್ಷ ನಾಲ್ಕು ವರ್ಷ ಏನು ಒಂದ್ ರೂಪಾಯಿನೂ ಸಿಗಲ್ಲ ನಾವು ಪ್ರಾರಂಭದಲ್ಲಿ. ಈಗ ನಮ್ಮ ಭೂಮಿ ಈಗ ಯಾವ ಮಟ್ಟಕ್ಕೆ ಬೆಳೆದತ್ತಪ್ಪ ಅಂದ್ರೆ ಬಿತ್ತಿದ ಬೆಳೆ. ಈಗ ನೋಡ್ರಿ, ಎಲ್ಲ ಹುಳ ಐತಲ್ಲ ಅಲ್ಲಿ. ಈಗ ನಾವು ಕಾಳುಗಳು ಹಾಕಿದ್ದೆ ಯಾವ್ದಪ್ಪ ಅಂದ್ರೆ, ಈಗ ಸೆಣಬು, ಡಯಂಚ, ವ್ಯಾಲ್ಯೂಟ್ ಬೆಸರು, ಬಿಳ್ಳೆ ಬೆಸರು ಎಲ್ಲವನ್ನೂ ಹಸಿರೆಲೆ ಗೊಬ್ಬರಗಳು ಹಾಕಿ ಮುರಿ ಹೊಡೆದು ನಾಟಿ ಹಚ್ಚಿದ್ವಿ.
ಸರಿ.
ಈಗ ನಾನು ಅಲ್ಲ, ಈಗ ಇದಕ್ಕೆ ಒಂದು ಸಾವಿರ ಲೀಟ್ರ್ ಗೋಬರ್ ಗ್ಯಾಸ್ ಸ್ಲರಿ ಕೊಟ್ಟೆ.
ಅಲ್ಲ, ಮೂರು ವರ್ಷದ ನಂತರ ಅವ್ರಿಗಿಂತ ಚೆನ್ನಾಗಿ ಬರ್ತದ ಲಾಭ ನಿಮ್ಗೆ?
ಹ್ಮ್ ಇಳಿ ಇಳುವರಿ ಬರಲ್ಲ.
ಅಲ್ಲ ಅಲ್ಲ ಅಲ್ಲ, ಇಳುವರಿ ಕೇಳಲ್ಲ ನಾವು, ಇನ್ಕಮ್ ಇನ್ಕಮ್
ಅಲ್ಲ, ನಾವು ಆಯ್ಕೆ ಮಾಡ್ಕೊಂಡಿರೋ ಇನ್ಕಮ್ ಸೇಮ್ ಬರ್ಬೋದು, ಆದ್ರೆ ಅಲ್ಲಿ ವೆಯ್ಟ್ ಮಾಡ್ಬೇಕಲ್ಲ, ಈಗ ತಾಳ್ಮೆ ಬೇಕಲ್ಲ ಈಗ.
ಅಲ್ಲ, ಸೇಮ್ ಅಂದ್ರೆ ಹೆಂಗೆ ಸರ್? ಈಗ ನೀವು ಮಾಮೂಲಿ ಮಾರ್ಕೆಟಿಗೆ ತಗೊಂಡೋಗಿ ಕೊಟ್ರೆ
ಈಗ ಭತ್ತ ತೂಕ ಹೆಚ್ಚಿಗೆ
ಹ್ಮ್
ಅವ್ರು ಮತ್ತೆ ಅದೇ ಕ್ವಿಂಟಲ್ಗೆ
ಬರತ್ತೆ ಅಕ್ಕಿ.
ಅದೇ ಅದೇ ಲೆಕ್ಕಕ್ಕೆ ಅದು ಬೇರೆ.
ಇಷ್ಟಂತ ಅಂದ
ನಾವೇ ವ್ಯಾಲ್ಯೂಡೇಷನ್ ಮಾಡಿ ನಾವೇ ಮಾರ್ಕೆಟ್ ಮಾಡ್ತೀವಿ
ಹ್ಮ್.
ನೀವು
ನಾವು. ಆಮೇಲೆ ಪ್ರತಿ ಶನಿವಾರ ನಮ್ದು ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದ ಸಾವಯವ ಸಂತೆ ಮಾಡ್ತೀವಿ. ಆಮೇಲೆ ಮನೆಗೆ ಸಾಕಷ್ಟು ಜನ ಬಂದು ಒಯ್ತಾರೆ.
ಇದನ್ನ ನೆಲ್ಲು ಮನ್ಯಾಗ ಸ್ಟಾಕ್ ಇಡ್ತಾರ.
ನಾವು ಎಲ್ಲ ಈಗ ಸ್ಟಾಕ್ ಅದಾವ ಭತ್ತಗಳು ಈಗ.
ಎಷ್ಟು ವರ್ಷದ್ದು ಇಡ್ತೀರಿ?
ನಾವು ಒಂದು ವರ್ಷ
ಒಂದು ವರ್ಷ.
ಹಾ ರೇಷ್ಮೆಲಿಗೆ. ಆಮೇಲೆ ನಮ್ದು ಸೀಡ್ ಬ್ಯಾಂಕ್ ಐತಲ್ಲ, ಪ್ರತಿ ವರ್ಷನೂ ಬೀಜ ನಾವು ಈಗ ನೋಡ್ರಿ, ಬೆಳಗ್ಗೆನ ಒಂದ್ ಸಾವಿರ ಲೀಟರ್ ಬಿಟ್ಟು ಇದಕ್ಕೆ ಇದಕ್ಕೆ ಏನು ಮುಗಿತಾ, ಇನ್ನು ಆ ಕಡೆಗೆ ಬರೀ. ಈಗ ಹತ್ತತ್ರ ಈಗ ಒಂದು ನಲ್ವತ್ತು ವೆರೈಟಿಗಳು ಹಾಕಿದಾವೆ. ಇನ್ನೂ ಅಷ್ಟು ವೆರೈಟಿಗಳು ಬರೀ ಜರ್ಮ್ ಪ್ಲಾಸಿಗೋಸ್ಕರ ಆಗ್ತವೆ. ಒಂದು ಮುನ್ನೂರು ಭತ್ತದ ತಳಿಗಳು. ನಾನು ಚಾಲೆಂಜಿಂಗ್ ಆಗಿ ತಗೊಂಡ್ರೆ ಭತ್ತನೇ ಇದು.
ಮುನ್ನೂರು ಭತ್ತ
ಸುಮಾರು ಇಪ್ಪತ್ತು ವರ್ಷದಿಂದನೂ ಭತ್ತನೇ ಮಾಡ್ತಿರೋದು.
ಒಟ್ಟು ಮುನ್ನೂರು ತಳಿ ಹಾಕಿರ್ತೀವಿ.
ಹ್ಮ್ ಮುನ್ನೂರು ತಳಿ ಇಲ್ಲ, ಇನ್ನೊಂದು ತಳಿಗಳು ಫೈವ್ ಮೀಟ್ರು ಮೀಟ್ರು ಹಾಕವಿದ್ದಾವೆ, ಚಿಕ್ಕ ಚಿಕ್ಕ.
ಬೀಜ ಸಂರಕ್ಷಣೆಗೆ.
ಬೀಜ ಸಂರಕ್ಷಣೆ ಮತ್ತೆ ಜರ್ಮ್ ಪ್ಲಾಸ್ ಎಲ್ಲ ನಮಗೆ ಕೊಡೋಕೆ ಮಾಡೋಕೆ ಬೇಕಲ್ಲ, ಹಾಗಾಗಿ ಅದು. ಇದು ಪರಿಮಳದ ಭತ್ತ ಇದು. ಹುಲ್ಲು ಸತಿಗೆ ಘಮ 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 ಅಂತ.
ನಂದ ಸಾಲ್.
ಇವೆರಡು ಆಳೆ ಇದು, ಗಂಧಸಾಲೆ ಇದು.
ಈ ಮಡಿ ಆ ಮಡಿ.
ಹ್ಮ್ ಈ ಮಡಿ ಆ ಮಡಿ.
ನೀವು ಅಕ್ಕಿ ಎಲ್ಲ ಪಾಲಿಶ್ ಮಾಡಿ ಮಾರ್ತೀರಿ, ಅನ್ಪಾಲಿಶ್?
ಮನೇಲಿ ನೋಡುವಂತ ಬರ್ರಿ, ನಮ್ಮ ಅಕ್ಕಿಗಳೆಲ್ಲ ಬರ್ರಿ ಆ ಕಡೆ.